ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದೀವಿ. ನಾವು ಏನೇನು ಭರವಸೆಗಳು ಕೊಟ್ಟಿದ್ದೀವಿ ಅದು ನಾವು ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡಿ ನಾವು ಜನರ ಅಪೇಕ್ಷೆ ತಕ್ಕಂತೆ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಎಲ್ಲರಿಗೂ ಹೇಳೋದಕ್ಕೆ ಬಯಸುತ್ತೇನೆ. ನಮ್ಮೆಲ್ಲ ಲೋಕಸಭಾ ಕ್ಷೇತ್ರದ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ನಮ್ಮೆಲ್ಲ ಮುಖಂಡರು, ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ನಮ್ಮ ಪರವಾಗಿ, ಪಕ್ಷದ ಪರವಾಗಿ ಹಗಲ ರಾತ್ರಿ ಅವ್ರು ದುಡಿದು ಕೆಲಸ ಮಾಡಿ ಪ್ರಚಾರ ಮಾಡಿ ನಮ್ಗೆ ಹೆಚ್ಚು ತಂದಿದ್ದಾರೆ. ತುಂಬ ಖುಷಿಯಾಗಿದೆ. ಇವಾಗ ಜವಾಬ್ದಾರಿ ಕೂಡ ಹೆಚ್ಚಿಗಾಗಿದೆ. ನಾವು ಎಲ್ಲರ ಪರವಾಗಿ ನಾವು ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡಿ ನಾವು ಸೇವೆ ಮಾಡ್ತೀವಿ ಅಂತ ನಾನು ಹೇಳೋದಕ್ಕೆ ಬಯಸುತ್ತೇನೆ.
ಸರ್, ಈಗ
ಕಳೆದ ಬಾರಿ ಎಲೆಕ್ಷನ್ ಅಲ್ಲಿ ನಿಮ್ಮ ತಂದೆಯವರ ವಿರುದ್ಧ ಸರ್, ಕಳೆದ ಬಾರಿ ಎಲೆಕ್ಷನ್ ಅಲ್ಲಿ ನಿಮ್ಮ ತಂದೆಯವರ ವಿರುದ್ಧ 1,20,000ಕ್ಕೆ ಹೆಚ್ಚಿನ ಮತಗಳಿಂದ ಸೋಲನ್ನಪ್ಪಿದ್ರು.
ನನ್ಗೆ ಕೇಳಿ ಬರ್ತಲ್ಲ
ಇದು ಈ ಬಾರಿ ನೀವು ಅದೇ ಅಂತರದಿಂದ ಗೆಲುವು ಸಾಧಿಸ್ತೀರಿ, ಏನ್ ಅನ್ಸುತ್ತೆ ಸರ್?
ಅದೇ ಗೆಲುವು ಗೆಲುವೇ, ನಾವು ಅಂತರ ಎಲ್ಲ ನೋಡೋದಿಲ್ಲ. ನಾವು ಬರೋದು ನಾವು ಜನ ಸೇವೆ ಮಾಡ್ಲಕ್ಕೆ ಬಂದಿದ್ದೀವಿ. ಅದಕ್ಕೆ ನಮ್ಗೆ ಖುಷಿಯಾಗಿದೆ. ಎಷ್ಟು ಹೆಚ್ಚಿನ ಮತ, ಹೆಚ್ಚಿನ ನಮಗೆ ಬೆಂಬಲ ಸಿಕ್ಕಿದೆ, ಎಷ್ಟು ಹೆಚ್ಚಿನ ಅಂತರದಿಂದ ನಾವು ಗೆದ್ದಿದ್ದೀವಿ ಅಂತ ತಕ್ಕಂತೆ ನಾವು ಎಲ್ಲರ ಪರವಾಗಿ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ.
ಸರ್, ಚಿಕ್ಕ ವಯಸ್ಸಿನಲ್ಲೇ ಸಂಸತ್ ಮೆಟ್ಲು ಏರ್ತಿದ್ರಿ, ಏನ್ ಅನ್ಸುತ್ತೆ ಸರ್?
ಹೌದು, ತುಂಬಾ ಖುಷಿಯಾಗಿದೆ. ಇವಾಗ ಅನುಭವ ಬಂದೇ ಬರುತ್ತೆ, ಯಾವ ರೀತಿ ಕೆಲಸ ಮಾಡಬೇಕು, ಹೇಗೆ ಮಾಡ್ಬೇಕು ಅಂತಂಬೋದು. ಆರೋಗ್ಯ ಕೂಡ ದೇವರ ಆಶೀರ್ವಾದದಿಂದ ಎಲ್ಲ ಆರೋಗ್ಯ ಕೂಡ ಚಲೋ ಅದ. ಅದಕ್ಕೆ ನಾವು ಒಳ್ಳೆ ರೀತಿಯಲ್ಲಿ ನಾವು ಜನರ ಕೆಲಸ ಮಾಡಿ ನಾವು ಮಾಡ್ತೀವಿ.
ಸರ್, ರಾಜ್ಯದಲ್ಲಿ ಕಾಂಗ್ರೆಸ್ ನಿರೀಕ್ಷೆಕ್ಕಿಂತ ಮೀರಿ ಹೆಚ್ಚಿನ ಗೆಲುವನ್ನು ನಗೆ ಬೀರಿದೆ, ಏನ್ ಹೇಳ್ತೀರ?
ಏನಾದ್ರೂ ಗುರಿ ಏನಾದ್ರೂ ಇದೆಯಾ ನಿಮ್ಮ?
ಇಲ್ಲ, ನಮ್ಮ ಪಕ್ಷದ ವತಿಯಿಂದ ನಾವು ಏನೇನು ನಾವು ಗ್ಯಾರಂಟಿಗಳು ನಾವು ಕೊಟ್ಟಿದ್ದೀವಿ, ಎಲ್ಲ 5 ಗ್ಯಾರಂಟಿ ಎಲ್ಲ ಮನೆ ಮನೆಗೆ ಮುಟ್ತಾ ಇದೆ.
ಬಿಜೆಪಿ 2 ಅಂಕಿ ದಾಟಲ್ಲ. ಹಾ
ಎಲ್ಲ ಜನ ಸಂತೋಷವಾಗಿದ್ರು, ಖುಷಿದ್ರು. ಅದ ಕಾರಣಕ್ಕಾಗಿ ಎಲ್ಲ ಕಡೆ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ನಮಗೆ ಒಳ್ಳೆ ರೀತಿಯಲ್ಲಿ ನಮಗೆ ಬೆಂಬಲ ಸಿಕ್ಕಿದೆ ಅಂತ ನಾನು ಹೇಳೋದಕ್ಕೆ ಬಯಸುತ್ತೇನೆ.
ನಿಮ್ಮ ಪ್ರತಿಸ್ಪರ್ಧಿಗೆ ಏನ್ ನೀವು ಕೊಡ್ಬೇಕಂತ?
ಏನ್ ಹೇಳಕ್ ಬಯಸ್ತೀರಾ
ನಿಮ್ಗೆ ಪ್ರತಿ ಸಣ್ಣ ಇದು ಅಂತಿದ್ರು ನಿಮಗೆ, ನಿಮ್ಮ ವಕೀಲ್ತನ ನಿಮ್ಮ ಇದು ಮುಗ್ದಿಲ್ಲ ಅಂತ ಹೇಳ್ತಾ ಇದ್ರು.
ಸಾಗರ್,
ಅವ್ರಿಗೆ ಏನ್ ಉತ್ತರ ಕೊಡ್ಬೇಕಂತ ಇದ್ರು?
ಇನ್ನು ಚಿಕ್ಕ ಹುಡುಗ, ಅನುಭವ ಇಲ್ಲ ಅಂತಿದ್ರು ಸರ್.
ಅವ್ರಿಗೆ ಅನುಭವ ಇಲ್ಲ ಅಂತ ಹೇಳ್ತಾ ಇದ್ರು.
ಈಗ ಮತದಾರರೇ ಪಾಠ
ಅವರು ಒಬ್ಬ ಹಿರಿಯ ರಾಜಕಾರಣಿ, ಮಾಜಿ ಸಚಿವರಾಗಿದ್ದಾರೆ.
ಅವ್ರಿಗೆ ಏನ್ ಆನ್ಸರ್ ಕೊಡ್ಬೇಕಂತ ಇದ್ರು?
ಅದಕ್ಕೆ ಅವ್ರ ಬಗ್ಗೆ ನಾನು ಏನು ಹೇಳೋದಕ್ಕೆ ನಾನು ಬಯಸುವುದಿಲ್ಲ.
ಇದು ರಿವೆಂಜ್ ಅಂತಾರೆ ಈಗ ನಿಮ್ ತಂದೆಯವ್ರ ಕಳೆದ ಬಾರಿ.
ರಿವೆಂಜ್ ಅಂತಿಲ್ಲ ರೀ, ನಾವು ರಿವೆಂಜ್ ತಗೊಳಕ್ ಯಾರ ಬಲ್ಲೂ ಬಂದಿಲ್ಲ. ನಮ್ಗೇನ್ ಗೊತ್ತಿರ್ಲಿಲ್ಲ ಕಿ ಅವರಿಗೆ ಟಿಕೆಟ್ ಸಿಕ್ತು ಅಂತ. ಯಾರಿಗೆ ಟಿಕೆಟ್ ಸಿಕ್ಕೋರ ನಾವು ಒಂದ್ ಸಲ ನಾವು ಬಂದು ನಾವು ಜನ ಸೇವೆ ಮಾಡ್ಬೇಕು, ಕೆಲಸ ಮಾಡ್ಬೇಕಂತ ಎಂಬ ಉದ್ದೇಶ ನಾವು ಬಂದಿದ್ದೇವೆ. ಯಾರಿಗೂ ಗೊತ್ತಿರಲಿಲ್ಲ ಯಾರಿಗೆ ಟಿಕೆಟ್ ಸಿಕ್ತು ಯಾರಿಗಿಲ್ಲ ಅಂತ ಅಂಬೋದು. ನಾವು ಯಾರಿಗೂ ರಿವೆಂಜ್ ತಗೊಳಕ್ ಬಂದಿಲ್ಲ, ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ಲಕ್ ಬಂದಿದ್ದೇವೆ ಅಂತ ನಾನು ಹೇಳೋದಕ್ಕೆ ಬಯಸುತ್ತೇನೆ.
ಏನ್ ನಿಮ್ಮ ಗುರಿ ಏನಿದೆ ಈಗ? ನೀವು ಗೆದ್ದಿದ್ದೀರಿ, ಈಗ ಕ್ಷೇತ್ರದಲ್ಲಿ ಏನ್ ಮಾಡ್ಬೇಕು ಅಂತಂತ ಹೇಳಿ ನಿಮ್ಮ ಗುರಿ ಏನಿದೆ ಈಗ ನಿಮ್ಮ?
ಅದೇ ರೀ, ಜನರ ಪರವಾಗಿ ನಾವು ನಿಂತ್ಕೊಳ್ಬೇಕು, ಕೆಲಸ ಮಾಡ್ಬೇಕು. ಎಲ್ಲೆಲ್ಲಿ ಸಮಸ್ಯೆಗಳಿದಾವೆ, ನೀರಿಂದ ಇರ್ಬೋದು, ರೋಡಿಂದ ಇರ್ಬೋದು, ನಿರುದ್ಯೋಗಿ ಸಮಸ್ಯೆ ಇರ್ಬೋದು, ಇವೆಲ್ಲ ಸಮಸ್ಯೆಗಳು ನಾವು ನೋಡಿ ನಾವು ಯಾವ ರೀತಿ ಜನರಿಗೆ ನಾವು ಹೆಲ್ಪ್ ಮಾಡಬೇಕು, ಸಹಾಯ ಮಾಡಬೇಕು, ಯಾವ ರೀತಿ ಜನರ ಪರವಾಗಿ ನಾವು ಕೆಲಸ ಮಾಡಬೇಕು ಅಂತಂಬೋದು ನಮ್ಮ ಗುರಿ ಇದೆ. ಒಳ್ಳೆ ರೀತಿಯಲ್ಲಿ ನಾವು ಜನ ಸೇವೆ ಮಾಡಿ ಮತ್ತೆ ಹೆಚ್ಚಿನ ರೀತಿಯಲ್ಲಿ ನಾವು ಜನರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕು, ಜನರ ಜಿಲ್ಲೆ ಅಭಿವೃದ್ಧಿ ಮಾಡ್ಬೇಕಂತಂಬೋದು ನಮ್ಮ.